ಇಂಪಾರ್ಟೆಂಟ್ ವಿಷಯ ಹೇಳಬೇಕಂತಂದರೆ, ಈಗ ಬಕ್ರೀದ್ ಬರ್ತಾ ಇದೆ. ನಾವು ಎಲ್ಲ ಕಡೆ ನಮ್ಮ ಶಾಂತಿ ಸುವ್ಯವಸ್ಥೆ ಸಂಬಂಧಪಟ್ಟಂಗೆ ಎಲ್ಲನೂ ಕ್ರಮಗಳನ್ನು ಅನುಸರಿಸ್ತಾ ಇದ್ವಿ. ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡಿದ್ದೀವಿ, ರಾತ್ರಿ ಗಸ್ತನ್ನು ಹೆಚ್ಚು ಮಾಡಿದ್ದೀವಿ, ರಾತ್ರಿ ಆಫೀಸರ್ಸ್ ರೌಂಡ್ಸ್ನ ಜಾಸ್ತಿ ಮಾಡಿದ್ದೀವಿ, ಏನಾದರೂ ಸಸ್ಪಿಷಿಯಸ್ ಮೂಮೆಂಟ್ಸ್ ಇದ್ದರೆ ಅದನ್ನು ಗಮನಿಸ್ತಾ ಇದ್ದೀವಿ. ಸೊ ಈ ಒಂದು ಹಬ್ಬನ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಎಲ್ಲರೂ ಆಚರಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಎಲ್ಲರದ್ದು ಇದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು. ಯಾರೂ ಕಾನೂನು ಕೈಗೆ ತಗೊಳ್ಳುವಂಥ ಕೆಲಸಗಳನ್ನು ಮಾಡಬಾರ್ದು, ಶಾಂತಿ ಕದಡುವಂಥ ಕೆಲಸ ಮಾಡಬಾರ್ದು. ಎಸ್ಪೆಷಲಿ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಸೋಷಿಯಲ್ ಮೀಡಿಯಾ ಮೀಡಿಯಾ ಹ್ಯಾಂಡಲ್ ಮೂಲಕ ಕಣ್ಣಿಟ್ಟಿದ್ದೀವಿ. ಯಾರಾದರೂ ಹಿಂಗೆ ಇನ್ನೊಂದು ಕಮ್ಯುನಿಟಿ ಬಗ್ಗೆ ದ್ವೇಷಪೂರಿತ ಮೆಸೇಜಸ್ಗಳನ್ನ ಹಾಕೋದು ಅಥವಾ ಇನ್ನೊಂದು ಮಾಡೋದು, ಶಾಂತಿ ಕದಡುವಂಥ ಮೆಸೇಜಸ್ಗಳನ್ನ ಹಾಕೋತಾ ಇದ್ದರೆ we will be dealing with it very strictly. ಪ್ರಕರಣಗಳನ್ನು ದಾಖಲು ಮಾಡ್ತೀವಿ. ಅದೇ ರೀತಿ ಈ ಮಾರಲ್ ಪೊಲೀಸಿಂಗ್ ಆಗಲಿ ಅಥವಾ ನೈತಿಕ ಪೊಲೀಸಿಗಿರಿ ಮಾಡೋಕ್ಕೆ ಯಾವುದೇ ಅವಕಾಶಗಳಿಲ್ಲ. ಏನಾದರೂ ಮಾಹಿತಿಗಳಿದ್ದರೆ ಇಮಿಡಿಯೇಟಾಗಿ ಪೊಲೀಸ್ ಅವೈಲೇಬಿಲಿಟಿ ಇರುತ್ತೆ, ಪೊಲೀಸ್ಗೆ ತಿಳಿಸ್ಬೋದು ಅಥವಾ ಒನ್ ಒನ್ ಟೂಗೆ ತಿಳಿಸಿ ಇಂಥ ಒಂದು ಸಮಸ್ಯೆ ಇದೆ ಸ್ವಾಮಿ, ಬಂದು ಅಟೆಂಡ್ ಮಾಡಿ ಅಂತಂದರೆ, ಇಂಥ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಪೊಲೀಸರು ಐದರಿಂದ ಹತ್ತು ನಿಮಿಷದಲ್ಲಿ ಅಲ್ಲಿ ಹೋಗಿ ರೀಚ್ ಆಗ್ತಾರೆ, ಅಟೆಂಡ್ ಮಾಡ್ತಾರೆ. ಎಲ್ಲ ಅಧಿಕಾರಿಗಳ ನಂಬರ್ಗಳನ್ನ ಕೊಟ್ಟಿದ್ದೀವಿ. ನಮ್ಮ ಪಿ ಎಸ್ ಐಗಳ ನಂಬರ್ಗಳಿದ್ದಾವೆ, ನಮ್ಮ ಇನ್ಸ್ಪೆಕ್ಟರ್ಸ್ ನಂಬರ್ ಇದ್ದಾವೆ, ಡಿ ಎಸ್ ಪಿ ನನ್ನ ನಂಬರ್ಗಳನ್ನು ಕೊಟ್ಟಿದ್ದೀವಿ ಎಲ್ಲರಿಗೆ. ಏನೇ ಸಮಸ್ಯೆಗಳಿದ್ರು ನಾಗರಿಕರು ಎನಿ ಟೈಮ್ ನಮಗೆ ಫೋನ್ ಮಾಡಿ ಇಂಥದ್ದಿದೆ ಅಥವಾ ಇಂಥ ಸಸ್ಪಿಷಿಯಸ್ ಮೂಮೆಂಟ್ ಇದೆ ಅಂತಂದರೆ we will be attending it. So Bakrid ಹಬ್ಬ ಮುಗಿಯೋ ತನಕನೂ ನಾವು ಸಾಮಾಜಿಕ ಮಾಧ್ಯಮವನ್ನು ತುಂಬ ತುಂಬ ಸರ್ವೆಲೆನ್ಸಲ್ಲಿ ಇಟ್ಟಿದ್ದೀವಿ. ಯಾವುದೇ ರೀತಿ ಕೋಮು ಪ್ರಚೋದನೆಗೆ ಒಳಗಾಗುವಂತಹ ವಿಷಯಗಳನ್ನು ಯಾರನ್ನು ಶೇರ್ ಮಾಡ್ಬೋದು ಮಾಡಬಾರ್ದು. ಅದರಲ್ಲಿ ಮತ್ತೊಬ್ಬರು ಅದನ್ನು ಏನೋ ಅದನ್ನು ಪ್ರಪೋಗೇಟ್ ಮಾಡಬಾರ್ದು, ಫಾರ್ವರ್ಡ್ ಮಾಡಬಾರ್ದು, ಪ್ರಪೋಗೇಟ್ ಮಾಡಬಾರ್ದು.
ಫಾರ್ವರ್ಡ್ ಮಾಡು.
ಸೊ ಹೀಗಾಗಿ ಎಲ್ಲರೂ ಸೇರಿ, ಎಲ್ಲ ಬಾಂಧವರು, ಸಮಾಜ ಬಾಂಧವರು ಸೇರಿಬಿಟ್ಟು ಬಕ್ರೀದ್ ಹಬ್ಬನ ಶಾಂತಿಯಿಂದ ಸಹಬಾಳ್ವೆಯಿಂದ ಆಚರಿಸೋಣ. ಎರಡನೇ ವಿಷಯ, ಈಗ ಸ್ಕೂಲ್ಗಳೆಲ್ಲ ಶುರು ಆಗ್ತಾ ಇದ್ದಾವೆ, ರೀಓಪನ್ ಆಗಿದ್ದಾವೆ, ಮಳೆಗಾಲ ಬೇರೆ ಬರ್ತಾ ಇದೆ. ಸೊ ಸುಮಾರು ಕಡೆ ನೋಡ್ತಾ ಇದ್ದೀವಿ, ಮಕ್ಕಳು ಬೆಳಗ್ಗೆನೆ ರೆಡಿಯಾಗಿ ಬಸ್ಗಳಲ್ಲಿ, ಪ್ರೈವೇಟ್ ಬಸ್ಸಸ್ ಇರ್ಬೋದು, ಪ್ರೈವೇಟ್ ವೆಹಿಕಲ್ಸ್ ಇರ್ಬೋದು, ಅಥವಾ ನಮ್ಮ ಸ್ಕೂಲ್ಗಳಿಂದ ಕೊಡ್ತಕ್ಕಂಥ ವೆಹಿಕಲ್ಸ್ಗಳಿರ್ಬೋದು, ಅದರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಸ್ಕೂಲ್ಗಳಿಗೆ. ನಾವು ಎಷ್ಟೋ ಸಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಎಷ್ಟೋ ಸಲ ಫೈನು ಹಾಕ್ತಾ ಇದ್ದೀನಿ. ಈ ಒಂದು ಪ್ರೈವೇಟ್ ವೆಹಿಕಲ್ಸು ಅಥವಾ ಈ ವೆಹಿಕಲ್ಸ್ಗಳಲ್ಲಿ ಮಿತಿ ಮೀರಿದ ವಿದ್ಯಾರ್ಥಿಗಳನ್ನು ತಗೊಂಡುಕೊಂಡು ಹೋಗ್ತಾ ಇರೋದು ಒಂದು ಘಟನೆಗಳು ನಡೀತಾ ಇದ್ದಾವೆ. ಅಂದರೆ ಆ ವೆಹಿಕಲ್ಗೆ, ಒಂದು ವೆಹಿಕಲ್ಗೆ ಒಂದು ಕೆಪಾಸಿಟಿ ಅಂತ ಇರುತ್ತೆ. ಈಗ ಒಂದು ಟೂ ವೀಲರ್ ಅಂತಂದರೆ ಇಬ್ಬರದ್ದೇ ಕೆಪಾಸಿಟಿ, ಒಂದು ಬಸ್ ಅಂದರೆ ಇಷ್ಟು ಕೆಪಾಸಿಟಿ, ಒಂದು ಸ್ಕೂಲ್ ಬಸ್ ಅಂದರೆ ಇಷ್ಟು ಕೆಪಾಸಿಟಿ ಅಂತ ಆರ್ ಟಿ ಅವರು ನಿಗದಿ ಮಾಡಿರ್ತಾರೆ. ಅಥವಾ ಒಂದು ಓಮಿನೇನೋ ಅಥವಾ ಒಂದು ಆಟೋದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಇಷ್ಟು ಯಾತ್ರಿಗಳಿರಬೇಕು, ಇಷ್ಟು ಪ್ಯಾಸೆಂಜರ್ಸ್ ಇರಬೇಕು ಅಂತ ಒಂದು ನಿಯಮ ಇದೆ. ಬಟ್ ಸುಮಾರು ಕಡೆ ನಾನು ನೋಡ್ತಾ ಇದ್ದೀನಿ, ಪ್ರೈವೇಟ್ ಬಸ್ಸಸ್ಗಳಲ್ಲಿ especially college students foot board travelling ಎಲ್ಲ ಮಾಡ್ತಾ ಇದ್ದಾರೆ. ನಾನು ಸುಮಾರು ಕಡೆ ನಿಲ್ಲಿಸಿ ಫೈನ್ಗಳನ್ನು ಹಾಕಿ ಅವ್ರಿಗೆ ಎಡ್ಯುಕೇಟ್ ಮಾಡ್ತಾ ಇದ್ವಿ. ಪೊಲೀಸಿಂದ ಎಜುಕೇಷನ್ ಆ್ಯಂಡ್ ಎನ್ಫೋರ್ಸ್ಮೆಂಟ್ ಅವೇರ್ನೆಸ್ ಎಲ್ಲ ನಡೀತಾ ಇದೆ. We are educating the bus owners, we are educating the conductors, we are educating the drivers. First ನಿಮ್ಮದು ಕೆಲಸ ಅಂದರೆ ಅವರು ಫುಟ್ ಬೋರ್ಡ್ ಟ್ರಾವೆಲಿಂಗ್ ಮಾಡ್ತಕ್ಕದ್ದಲ್ಲ. ಹಾಗೆ ಅಷ್ಟೊಂದು ಆಗ್ತಾ ಇದ್ರೆ ಅವ್ರನ್ನ ಇಳಿಸಿ ನೆಕ್ಸ್ಟ್ ಬಸ್ಸಿಗೆ ಬರಲಿ ಅವರು. ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಸೊ ಹೀಗಾಗಿ ಇಂಥ ಡೇಂಜರಸ್ ಡ್ರೈವಿಂಗ್ಗೆ ಯಾವುದಕ್ಕೂ ನೀವು ಅವಕಾಶ ಮಾಡಿಕೊಡ್ತಕ್ಕದ್ದಲ್ಲ, ಒಂದನೇದು. ಎರಡನೇದು, ಇವನ್ ಈ ಸ್ಕೂಲ್ಗಳಿದಾವಲ್ಲ, ಎಲ್ಲೋ ಬಸ್ಸಸ್ ಏನು ಸ್ಕೂಲಿಂದ ಹೊರಡಿಸ್ತಾರೆ, ಆ ಬಸ್ಸಸ್ಗಳನ್ನು ಸ್ಟ್ರೆಂತ್ಗಿನ್ನ ಜಾಸ್ತಿ ಮಕ್ಕಳು ಓಡಾಡ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಸೊ ಇದರಲ್ಲಿ ನಾವು ಪತ್ರ ವ್ಯವಹಾರ ಮಾಡ್ತೀನಿ, ಪ್ರತಿಯೊಂದು ಸ್ಕೂಲು ಪ್ರಾಂಶುಪಾಲರ ಜೊತೆ ಪತ್ರ ವ್ಯವಹಾರ ಮಾಡ್ತೀನಿ. ಯಾವುದೇ ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಏನಿದೆ ಇದರಲ್ಲಿ safety important, especially when they are plying school children. School ಚಿಲ್ಡ್ರನ್ನ ply ಮಾಡಬೇಕಾದ್ರೆ ಎಕ್ಸ್ಟ್ರಾ ಕಾಶಿಯಸ್ ಆಗಿ ಇರಬೇಕಾಗ್ತದೆ. ಹೀಗಾಗಿ ಇದನ್ನು ನಾವು ಇನ್ನು ಮುಂದಿನ ದಿನಗಳಲ್ಲಿ ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡ್ತೀವಿ. ಯಾರು ಅದಕ್ಕೆ ನಿಯಮಗಳ ಬಾಹಿರವಾಗಿ ಇದನ್ನು ಮಾಡ್ತಾ ಇದ್ದಾರೆ, we are going to book cases against them, enforce ಮಾಡ್ತಿದ್ವಿ. ಹೀಗಾಗಿ ತಾವು ದಯವಿಟ್ಟು ಅವ್ರಿಗೆಲ್ಲ ಇದರಲ್ಲಿ ಪ್ರೈವೇಟ್ ಬಸ್ಸಸ್ ಆಗಿರ್ಬೋದು, ಸ್ಕೂಲ್ ಬಸ್ಸಸ್ ಆಗಿರ್ಬೋದು, ಅಥವಾ privately owned vehicle plying school children, auto ಆಗಿರ್ಬೋದು, ಒಮಿನಿ ಆಗಿರ್ಬೋದು, ಅಥವಾ ಟಿ ಟಿಗಳಾಗಿರ್ಬೋದು, ಇವರೆಲ್ಲ ಏನು ಒಂದು ಕೆಪಾಸಿಟಿ ಇದೆ, ಆ ಕೆಪಾಸಿಟಿ ಪ್ರಕಾರ ಏನೋ ಒಂದು ಮಕ್ಕಳನ್ನ ಸೇಫ್ಟಿಯಾಗಿ ಪ್ಲೈ ಮಾಡುವಂಥ ವ್ಯವಸ್ಥೆನ ಮಾಡಬೇಕು. ಇದ್ರ ಬಗ್ಗೆ ನಾನು ಪ್ರಾಂಶುಪಾಲರಿಗೆ ಏನು ನಮ್ಮ ತೀರ್ಥಹಳ್ಳಿ ಅಥವಾ ಬೇರೆ ಠಾಣಾ ಲಿಮಿಟ್ಗಳಲ್ಲಿ ಏನು ಸ್ಕೂಲ್ಗಳಿದ್ದಾವೆ ಅವ್ರ ಜೊತೆ ನಾನು ಪತ್ರ ವ್ಯವಹಾರನ ಮಾಡ್ತೀನಿ. ಇದನ್ನು ಇಂದಿನ ಮುಂದಿನ ದಿನಗಳಲ್ಲಿ we are going to implement it strictly, enforce strictly ಮಾಡ್ತೀವಿ. ಡಿಜಿಟಲ್ ಇನ್ವೆಸ್ಟ್ಮೆಂಟ್ಸ್ಗಳು ಸುಮಾರು ನಮ್ಮ ತೀರ್ಥಹಳ್ಳಿನೂ ನಡೀತಾ ಇದ್ದಾವೆ. ಪ್ರತಿಯೊಂದು ಡಿಜಿಟಲ್ ಇನ್ವೆಸ್ಟ್ಮೆಂಟ್ಸ್ಗಳು ತಮ್ಮದೇ ಆದ ಒಂದು ರಿಸ್ಕ್ನ ಒಳಗೊಂಡಿರುತ್ತೆ. ಹೀಗಾಗಿ ಯಾರೇ ಇನ್ವೆಸ್ಟ್ ಮಾಡ್ತಾ ಇದ್ರೂ ಅದ್ರ ಬಗ್ಗೆ ಜಾಗೃತವಾಗಿರಿ ಅಂತ ನಾವು ಹಿಂದೆನೂ ನಾವು ಒಂದು ಕ್ಯಾಂಪೇನ್ ರನ್ ಮಾಡಿದ್ವಿ, ಅವೇರ್ನೆಸ್. ಹೀಗಾಗಿ ಎನಿ ಡಿಜಿಟಲ್ ಇನ್ವೆಸ್ಟ್ಮೆಂಟ್ಗೆ ಅದರದ್ದೇ ಆದ ಒಂದು ರಿಸ್ಕ್ ಹೊರೈಸನ್ ಅಂತ ಇದ್ದೇ ಇರುತ್ತೆ. ಸೊ ಹೀಗಾಗಿ ದಯವಿಟ್ಟು ಯಾರೇ ಇನ್ವೆಸ್ಟ್ ಮಾಡಿ ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಅದರ ಬಗ್ಗೆ, ಆ ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಆಗಲಿ ಪೂರ್ತಿಯಾಗಿ ತಿಳ್ಕೊಂಡು ಅವ್ರು ಮುಂದುವರಿಬೇಕು. ಅಲ್ಲಿ ಏನು ರಿಸ್ಕ್ ಪ್ರೊಫೈಲ್ ಇದೆ, ನನ್ನ ರಿಸ್ಕ್ ಪ್ರೊಫೈಲ್ಗೆ ಅದು ಮ್ಯಾಚ್ ಆಗುತ್ತಾ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಮುಂದುವರಿಬೇಕು. ಫಸ್ಟ್ ಅಂತಂದರೆ ಈ ಸುಮಾರು ಹೊರ ರಾಜ್ಯದವರು ಮತ್ತು ಹೊರ ಜಿಲ್ಲೆಯವರು ಇಲ್ಲಿ ಕೆಲಸ ಅರಸ್ಕೊಂಬಂದು ಅಥವಾ ಒಂದು ಬೇರೆ ಕಾರಣಕ್ಕಾಗೋ ಇಲ್ಲಿಗೆ ತೀರ್ಥಹಳ್ಳಿಗೆ ಬಂದು ಕೆಲಸದಲ್ಲಿ ಅಥವಾ ಬೇರೆ ಕಾರಣದಲ್ಲಿ ಇಲ್ಲಿ ನೆಲೆ ಊರ್ತಾ ಇದ್ದಾರೆ.
ಯಾರಾದರೂ ಹೊರಗಿನವ್ರು ಬಂದವ್ರಿಗೆ ಬಾಡಿಗೆ ಕೊಡಬೇಕಾದ್ರೆ ಅಥವಾ ಅವ್ರಿಗಿಲ್ಲಿ ಮನೆಗಳನ್ನು let out ಮಾಡಬೇಕಾದ್ರೆ, ಲೀಸ್ ಮಾಡಬೇಕಾದ್ರೆ ಕೆಲವೊಂದು ಪ್ರೊಸೀಜರ್ಸ್ ಏನು ಪೊಲೀಸ್ ಪ್ರೊಸೀಜರ್ಸ್ ಇದ್ದಾವೆ, ಕೆಲವೊಂದು ಏನು ಸೇಫ್ಟಿ ಪ್ರೋಟೋಕಾಲ್ಸ್ ಇದ್ದಾವೆ, ಫಾಲೋ ಮಾಡಲೇಬೇಕು. ಎಸ್ಪೆಷಲಿ ಅವ್ರ ಆ್ಯಂಟಿಸಿಡೆಂಟ್ ಚೆಕ್ ಮಾಡೋದಾಗಲಿ, ಅವರು ಏನು ಪೂರ್ವಾಪರ ಇದೆ ಅನ್ನೋ ಚೆಕ್ ಮಾಡೋದಾಗಲಿ, ಅವ್ರ ಬಗ್ಗೆ ಬೇಸಿಕ್ ಡಾಕ್ಯುಮೆಂಟೇಷನ್, ಆಧಾರ್ ಕಾರ್ಡು, ಅವ್ರದ್ದು ರೇಷನ್ ಕಾರ್ಡು, ಅವ್ರದ್ದು ಐಡೆಂಟಿಟಿ ಮತ್ತು ರೆಸಿಡೆನ್ಷಿಯಲ್ ಪ್ರೂಫ್ನ ಇಸ್ಕೊಳ್ಳೋದು ಆ, ಕಡ್ಡಾಯವಾಗಿರ್ತದೆ. ಎಷ್ಟೋ ಸಲ ನಾವು ಗಮನಿಸ್ತಾ ಇದ್ದೀವಿ, ರೆಂಟ್ ಔಟ್ ಕೊಟ್ಟಿರ್ತಾರೆ, ರೆಂಟ್ ಪ್ರಾಪರ್ಟಿ ಮಾಡಿರ್ತಾರೆ, ಲೀಸ್ ಔಟ್ ಮಾಡಿರ್ತಾರೆ, ಬಟ್ ಅವ್ರು ಯಾರು ಏನು ಎತ್ತ ಅಂತ ಗೊತ್ತಿರಲ್ಲ ಅವ್ರಿಗೆ. ಅಟ್ಲೀಸ್ಟ್ ಬೇಸಿಕ್ ಡಾಕ್ಯುಮೆಂಟೇಷನ್, ಅವ್ರದ್ದು ಐಡೆಂಟಿಟಿ ಕಾರ್ಡ್ ಮತ್ತು ಅವ್ರ ರೆಸಿಡೆನ್ಷಿಯಲ್ ಪ್ರೂಫ್ ತಗೊಳ್ಳೇಬೇಕಾಗುತ್ತೆ. ಒಂದು ಏನಾದರೂ ಆ್ಯಂಟಿಸಿಡೆಂಟ್ಸ್ ಬಗ್ಗೆ ಏನಾದರೂ ಅವ್ರಿಗೆ ಕನ್ಫ್ಯೂಷನ್ಸ್ ಇದ್ದರೆ, ಏನಾದರೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ನಮಗೆ ಅವ್ರ ಬಗ್ಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ನಮಗೇನೋ ಕನ್ಫ್ಯೂಷನ್ ಇದೆ ಅಥವಾ ನಮಗೇನೋ ಒಂದು ಅನ್ನಿಸ್ತಾ ಇದೆ, ಒಂಥರ ಫೀಲಿಂಗ್ ಬರ್ತಾ ಇದೆ ಅಂದರೆ they can intimate the local police stations. Local police stations ಹೇಳಿದ್ರೆ ನಾವು ಅವ್ರನ್ನ ಕರೆಸ್ಬಿಟ್ಟು ಅಥವಾ ಅವರ ಡಾಕ್ಯುಮೆಂಟೇಷನ್ ಚೆಕ್ ಮಾಡಿ, ನಮ್ಮ C C T N S check ಮಾಡಿ, ಅವ್ರದ್ದೇನಾದರೂ ಕ್ರಿಮಿನಲ್ ರೆಕಾರ್ಡ್ ಇದೆಯೋ ಅಥವಾ ಮತ್ತಾರು ಏನಾದರೂ ಇದೆಯೋ ಅಂತ ನಾವು ಚೆಕ್ ಮಾಡಿ ಆ, ನಾವು ನಿಮಗೆ ಹೇಳ್ತೀವಿ. ಸೊ ಎಲ್ಲ ತೀರ್ಥಹಳ್ಳಿ ಮತ್ತು ನಮ್ಮ ಅಂಡರಲ್ಲಿ ಆರು ಸ್ಟೇಷನ್ಸ್ ಬರ್ತವೆ. ಅಲ್ಲಿರೋ ಆ, ನಾಗರಿಕರಿಗೆ ಒಂದು ವಿನಂತಿ ಏನಂತಂದರೆ, ನೀವು ನಿಮ್ಮ ಪ್ರಾಪರ್ಟಿ let out ಮಾಡಬೇಕಾದ್ರೆ, ಲೀಸ್ ಔಟ್ ಮಾಡಬೇಕಾದ್ರೆ ಅಥವಾ ಲೇಬರ್ಸ್ಗಳನ್ನ ನೇಮಕ ಮಾಡಬೇಕಾದ್ರೆ, ಲೇಬರರ್ಸ್ಗಳನ್ನ ಕೆಲಸಕ್ಕೆ ನೇಮಕ ಮಾಡಬೇಕಾದ್ರೆ ದಯವಿಟ್ಟು ಅವರ ಪೂರ್ವ ಏನಿದೆ, ಆ್ಯಂಟಿಸಿಡೆಂಟ್ಸ್ ಏನಿದೆ ಅನ್ನೋದನ್ನ ಒಂದು ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಬರಬೇಕಾಗಿದ್ದು ಒಂದು ಏನಾದ್ರು ಅವ್ರದ್ದು ಐಡೆಂಟಿಟಿ ಪ್ರೂಫು, ರೆಸಿಡೆನ್ಷಿಯಲ್ ಪ್ರೂಫ್, ಅಂದರೆ ಆಧಾರ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇವುಗಳನ್ನ ಅಟ್ಲೀಸ್ಟ್ ಒಂದು ಜೆರಾಕ್ಸ್ ಕಾಪಿ ಇಟ್ಕೊಳ್ತಕ್ಕದ್ದು. ಆಮೇಲೆ ರೆಂಟ್ ಔಟು ಲೀಸ್ ಔಟ್ ಮಾಡಬೇಕಾದ್ರೆ ಪ್ರಾಪರ್ ರೆಂಟ್ ಅಗ್ರಿಮೆಂಟ್ ಮಾಡೋದು ಒಳ್ಳೆಯದು. ಪ್ರಾಪರ್ ಒಂದು ನೋಟ್ರಿಡ್ ರೆಂಟ್ ಅಗ್ರಿಮೆಂಟ್ ಮಾಡೋದು ಒಳ್ಳೆಯದು. ನಾಳೆ ಏನೋ ಹೆಚ್ಚು ಕಮ್ಮಿ ಆಗಿ ಅವ್ರು ಎಲ್ಲೋ ಏನೋ ಒಂದು ಕ್ರೈಮ್ ಮಾಡಿ ಹೋಗ್ತಾರೆ ಅಥವಾ ಇಲ್ಲಿ ಯಾವುದೋ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟಿಯಲ್ಲಿ ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಂತಂದರೆ ನಮಗೆ ಅವರ ಜಾಡನ್ನು ಹಿಡಿದು ಹೋಗೋಕ್ಕೆ ಅಥವಾ ಆ ಕ್ರೈಮ್ನ ಸಾಲ್ವ್ ಮಾಡೋಕ್ಕೆ ಅದು ತುಂಬ ಅನುಕೂಲ ಆಗುತ್ತೆ. ಸೊ ಇದು ಆ, ಎಲ್ಲರೂ ಪಾಲನೆ ಮಾಡಬೇಕಾಗುತ್ತೆ. ವಿಷಯನ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು. ಈ ಸೈಬರ್ ಸೆಕ್ಯೂರಿಟಿ ಸಂಬಂಧಪಟ್ಟಂಗೆ, ಸೈಬರ್ ಸೆಕ್ಯೂರಿಟಿ ಮತ್ತು ಆನ್ಲೈನ್ ಬಿಹೇವಿಯರ್ ಸಂಬಂಧಪಟ್ಟಂಗೆ ಇತ್ತೀಚಿನ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಸುಮಾರು ಯಂಗ್ ಹುಡುಗರು ಆ, ಈ ಏನು ಇಂಟರ್ನೆಟ್ ಎಟಿಕ್ವೆಟ್ಸ್ ಇದ್ದಾವೆ ಅದನ್ನು ಫಾಲೋ ಮಾಡ್ತಾ ಇಲ್ಲ ಫಾಲೋ ಮಾಡ್ತಾ ಇಲ್ಲ ಅಂದರೆ ಏನೋ ಒಂದು ಫೋಟೋಸ್ಗಳನ್ನ ಶೇರ್ ಮಾಡೋದು ಅಥವಾ ಒಂದು ಏನೋ ಫೋಟೋಸ್ಗಳನ್ನ ಇಟ್ಕೊಂಡು ಆ, ಏನೋ ಬೇರೆ ಥರ ಇದು ಮಾಡೋದು, ಅವೆಲ್ಲ ಆಗ್ತಾ ಇದ್ದಾವೆ. ಸೊ ಇದೇನಂತಂತಂದರೆ ಇಂಟರ್ನೆಟ್ ಮಿಸ್ಯೂಸ್ ಮಿಸ್ಯೂಸ್ ಆಗ್ತಾ ಇದೆ.
ಇಂಟರ್ನೆಟ್ ಮಿಸ್ಯೂಸ್ ಆಗ್ತಾ ಇದ್ದಾವೆ, ಸುಮಾರು ಪ್ರಕರಣಗಳನ್ನು ನಾವು ದಾಖಲು ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ನಾವು ಆ್ಯಸ್ ಎ ಇಂಟರ್ನೆಟ್ ಯೂಸೇಜ್ ಹೇಗೆ ಇರಬೇಕು ಇಂಟರ್ನೆಟ್ ಯೂಸ್ ಮಾಡಬೇಕಾದ್ರೆ ಅನ್ನೋದನ್ನು ನಾವು ಕಲಿಬೇಕಾಗುತ್ತೆ. ಯಾವುದೇ ಒಂದು ಸೂಕ್ಷ್ಮ ಮಾಹಿತಿನ ನಾವು ಶೇರ್ ಮಾಡಬೇಕಾದ್ರೆ ಅದಕ್ಕೆ ನಾವು ರಿಸ್ಪಾನ್ಸಿಬಲ್ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಆಮೇಲೆ ಯಾವುದನ್ನು ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಡಿಜಿಟಲ್ ಲಾಗ್ ಎಲ್ಲ ಕಡೆ ಇರುತ್ತೆ, ಡಿಜಿಟಲ್ ಲಾಗ್ ಎಲ್ಲ ಇರುತ್ತೆ, ಎಲ್ಲಿ ಅಪ್ಲೋಡ್ ಆಗಿದೆ, ಎಲ್ಲಿ ಇದೆ ಅಂತ ಮಾಹಿತಿ ಎಲ್ಲರಿಗೂ ಸಿಗುತ್ತೆ. ಹೀಗಾಗಿ ಯಾರೂ ಸೂಕ್ಷ್ಮ ಮಾಹಿತಿಯನ್ನು ಇಂಟರ್ನೆಟಲ್ಲಿ ಶೇರ್ ಮಾಡಬೇಕಾದ್ರೆ they have to be very careful. ಅರ್ಥ ಆಯ್ತಾ? ಅದ್ರ ಜೊತೆನೂ ಇದೇನು ಸೈಬರ್ ಕ್ರೈಮ್ಸ್ ಏನಾಗ್ತಾ ಇದಾವೆ, ಬೇರೆ ಬೇರೆ ಮೋಡ್ಗಳನ್ನು ತಗೋತಾ ಇದ್ದಾರೆ. ಮುಂಚೆ ಬರೀ ಫೋನ್ ಮಾಡಿ ಒ ಟಿ ಪಿ ಹೇಳಿ ಅಂತ ಹೇಳ್ತಾ ಇದ್ರು, ಇವಾಗ ಹಾಗಲ್ಲ. ಏನೋ ಒಂದು ಆ್ಯಪ್ ಕಳಿಸ್ತಾರೆ, ನಾವು ಆ್ಯಪ್ ಕ್ಲಿಕ್ ಮಾಡ್ತೀವಿ, ಕ್ಲಿಕ್ ಮಾಡ್ತಾ ಇದ್ದಂಗೆ ಅದು ಆ್ಯಪ್ಗಳು ಬೇರೆ ಬೇರೆ ಮೂಲಗಳಲ್ಲಿ ಕಳಿಸ್ತಾರೆ ಅವರು, ಎ ಪಿ ಕೆ ಫೈಲ್ಸ್ಗಳನ್ನ ಕಳಿಸ್ತಾರೆ. ನೋಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಲಾಕ್ ಆಗ್ತಾ ಇದೆ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅನ್ಲಾಕ್ ಮಾಡಿಕೊಡ್ತೀವಿ. ಅಥವಾ ನೋಡಿ ನಿಮಗೆ ಒಂದು ಇದು ಬಂದಿದೆ, ಅದನ್ನು ತಗೋಬೇಕಾದ್ರೆ ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಬೇರೆ ಬೇರೆ ಒಂದು ಬಣ್ಣ ಕಟ್ಬಿಟ್ಟು ನಿಮಗೆ ಆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿಸ್ತಾರೆ. ಆ ಆ್ಯಪ್ ಇನ್ಸ್ಟಾಲ್ ಮಾಡ್ತಾ ಇದ್ದಂಗೆ ಅದೇನಾಗುತ್ತೆ, ಆ control of that particular device go to that particular scamster. So ಹೀಗಾಗಿ ಯಾವುದೇ ಬಲ್ಲ ಮೂಲಗಳಿಲ್ಲದೆ, ಅಂದರೆ for example Google Play Store, Apple Play Store ಬಿಟ್ಟು ಬೇರೆ ಕಡೆಯಿಂದ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಬಾರ್ದು. ಎಸ್ಪೆಷಲಿ ಎ ಪಿ ಕೆ ಫೈಲ್ಸ್ಗಳನ್ನ ಡೌನ್ಲೋಡ್ ಮಾಡಬಾರ್ದು. ಇತ್ತೀಚೆಗೆ ತುಂಬಾ ವಂಚನೆಗಳಾಗಿದ್ದಾವೆ, ತುಂಬ ಜನರು ದುಡ್ಡುಗಳನ್ನ ಕಳ್ಕೊತಾ ಇದ್ದಾರೆ. ಯಾವುದೇ ಬ್ಯಾಂಕ್ ಆಗಲಿ, ಯಾವುದೇ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಆಗಲಿ, ಯಾವುದೇ ಪೊಲೀಸ್ ಆಗಲಿ ಪಿನ್ಗಳನ್ನು ಕೇಳಲ್ಲ, ನಿಮ್ಮ ಡೆಬಿಟ್ ಕಾರ್ಡ್ ಕ ನಂಬರ್ಸ್ಗಳನ್ನ ಕೇಳಲ್ಲ, ಏನೂ ಕೇಳಲ್ಲ. ಫೋನ್ ಕಾಂಟ್ಯಾಕ್ಟ್ಸ್ಗಳು ಆ ಥರ ಯಾರೂ ಕೇಳಲ್ಲ. ಒಂದು ವೇಳೆ ನಿಮಗೆ ಫೋನನ್ನು ಮಾಡಿ ಯಾರಾದರೂ ಪಿನ್ ಕೇಳ್ತಾ ಇದ್ದಾರೆ ಅಥವಾ ಬೇರೆ ಮಾಹಿತಿ ಕೇಳ್ತಾ ಇದ್ದಾರೆ ಅಂತಂದರೆ make sure that it is a fraudster. So ಈ ನಿಟ್ಟಿನಲ್ಲಿ ಸ್ವಲ್ಪ ಎಜುಕೇಷನು ನಮ್ಮ ಜನರಿಗೆ ಅವಶ್ಯಕತೆ ಇದೆ. ಅರ್ಥ ಆಯ್ತಾ? ಈ ಒಂದು ನಿಟ್ಟಿನಲ್ಲಿ ಯಾವುದೇ ನಮ್ಮ ಕ್ರೆಡೆನ್ಷಿಯಲ್ಸ್ ಏನಿದಾವೆ, ಯೂಸರ್ ನೇಮ್ ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಅದನ್ನು ಯಾರಿಗೂ ಶೇರ್ ಮಾಡ್ತಕ್ಕದ್ದಲ್ಲ. ಅದು ಯಾವತ್ತಿದ್ರೂ ವೆರಿ ಡೇಂಜರಸ್. ಅರ್ಥ ಆಯ್ತಾ? ಮಾತಾಡಬೇಕು, ತುಂಬಾ ಇಂಪಾರ್ಟೆಂಟ್ ವಿಷಯ ಅದು. ಈ ನಾವೇನು N D P S items ಅಂತ ಹೇಳ್ತೀವಿ, Narcotic Drugs and Psychotropic Substances Act ಅಂತ ಹೇಳ್ತೀವಿ. ಆ ಸಂಬಂಧಪಟ್ಟಂಗೆ ನಾವು ಸುಮಾರು ಕೇಸಸ್ ಮಾಡ್ತಾ ಇದ್ವಿ. ತೀರ್ಥಹಳ್ಳಿಯಲ್ಲಿ ಸುಮಾರು ಕೇಸಸ್ಸು ಗಾಂಜಾ ರಿಲೇಟೆಡ್ ಕೇಸಸ್ನ ನಾವು ಮಾಡ್ತಾ ಇದ್ದೀವಿ. ನಾನು ನಿಮಗೆ ಆಮೇಲೆ ನಂಬರ್ಸು ಶೇರ್ ಮಾಡ್ತೀನಿ, ಎಷ್ಟು ಕೇಸಸ್ಸು ಎತ್ತ ಏನಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಡಿಸ್ಟಿಕ್ ವತಿಯಿಂದನೂ ಅದು ನನ್ ನಂತರದಲ್ಲಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ. ನಾವೊಂದು ಸ್ಪೆಷಲ್ ಡ್ರೈವ್ನ ಮಾಡ್ತಾ ಇದ್ವಿ, ಸ್ಪೆಷಲ್ ಡ್ರೈವ್ನನ್ನು ಮಾಡ್ತಾ ಇದ್ದೀವಿ ಗಾಂಜಾ ಅಗೇನ್ಸ್ಟು. ಗಾಂಜಾ ಮುಕ್ತ ಶಿವಮೊಗ್ಗ ಮತ್ತು ಗಾಂಜಾ ಮುಕ್ತ ತೀರ್ಥಹಳ್ಳಿ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ಒಂದು ಆದ್ಯ ಕರ್ತವ್ಯವಾಗಿದೆ. ತಾವು ಮೊನ್ನೆ ನೋಡಿರ್ಬೋದು, ಮೊನ್ನೆನೂ ನಾವು ಒಂದು ಗಾಂಜಾ ಬೆಳೆದಿದ್ರು ಇಲ್ಲಿ ಕೋಣಂದೂರು ಹತ್ತಿರ. ಅದನ್ನು ಹೋಗಿ ಆಲ್ಮೋಸ್ಟ್ ಒಂದು ಟೆನ್ ಕೆ ಜಿಸ್ ಗಾಂಜಾ ಸೀಸ್ ಮಾಡಿ ಒಬ್ಬನ ವಶಕ್ಕೆ ಪಡೆದು ನಾವು ಪ್ರಕರಣನ ದಾಖಲು ಮಾಡಿದ್ದೀವಿ. ಅವನ್ನ ಅರೆಸ್ಟ್ ಮಾಡಿ ಜೆ ಸಿ ಬಿ ಕಳಿಸ್ಕೊಡಲಾಗಿದೆ. ಈ ನಿಟ್ಟಿನಲ್ಲಿ ಒಂದು ಗಾಂಜಾ ಬೆಳೆಯೋದು, ಎರಡನೇದು ಗಾಂಜಾ ಟ್ರಾನ್ಸ್ಪೋರ್ಟೇಷನ್ನು, ಮೂರನೇದು ಗಾಂಜಾ ಕನ್ಸಂಪ್ಷನ್.
ಜಮೀನು ಮಾಲೀಕರನ್ನು ಬಂಧಿಸಿದ್ದೀರಾ ಸರ್? ಆ ಜಮೀನು ಮಾಲೀಕರನ್ನು.
ಅವನೇನೆ ಜಮೀನು ಮಾಲೀಕ, ಏನು ಗುರುಮೂರ್ತಿ ಅಂತಿದ್ರು ಅವನೇ ಜಮೀನು ಮಾಲೀಕ. ಅಂದರೆ ಅನುಭವದಲ್ಲಿರೋನು, ಕೋಡಿ ಆಗಿಲ್ಲ ಬಟ್ ಅನುಭವದಲ್ಲಿರೋನು. ಈ ಮೂರು N D P S act ಪ್ರಕಾರ ಗಾಂಜಾನ ಬೆಳೆಯೋದಾಗಲಿ, ಗಾಂಜಾನ ತಗೊಂಡೋಗೋದು ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಅಥವಾ ಗಾಂಜಾನ ಕನ್ಸಂಪ್ಷನ್ ಮಾಡಿ ಮಾಡ್ಬೋದು, ಇವೆಲ್ಲ ಏನಿದಾವೆ ಈ ಮೂರೂ ಅಪರಾಧಗಳು. And N D P S ಆ್ಯಕ್ಟಲ್ಲಿ ಇದ್ರ ಬಗ್ಗೆ ಸ್ಟ್ರಿಂಜೆಂಟ್ ಆಗಿ ಆ್ಯಕ್ಷನ್ಸ್ಗಳು ಆಗ್ತವೆ. ಗಾಂಜಾನ ಬೆಳೆಯೋದು, ಗಾಂಜಾನ ತಗೊಂಡೋಗೋದು ಮತ್ತು ಗಾಂಜಾನ ಕನ್ಸಂಪ್ಷನ್ ಆಗೋದು, ಈ ಮೂರು ಪ್ರಕರಣಗಳನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ನಮಗೆ ಗಾಂಜಾ ಕನ್ಸಂಪ್ಷನ್ನು ಬಗ್ಗೆ ಮಾಹಿತಿ ಬರ್ತಾ ಇದೆ ಅವ್ರುಗಳನ್ನ ಕರ್ಕೊಂಬಂದು ನಾವು ಟೆಸ್ಟ್ಗಳನ್ನ ಮಾಡ್ತಾ ಇದ್ದೀವಿ. ಒಂಥರ ಬಿಹೇವ್ ಮಾಡ್ತಾ ಇರ್ತಾರೆ, ಒಂಥರ ರೌಡಿ ಟೈಪ್ ಬಿಹೇವ್ ಮಾಡ್ತಾ ಇರ್ತಾರೆ, ಅಥವಾ ಒಂಥರ ಅಬ್ನಾರ್ಮಲ್ ಬಿಹೇವಿಯರ್ ಮಾಡ್ತಾ ಇರ್ತಾರೆ ಗಾಂಜಾದವರು. ಅವ್ರನ್ನ ಕರ್ಕೊಂಬಂದು ಟೆಸ್ಟ್ ಮಾಡಿದಾಗ ನಮ್ಗೆ ಪಾಸಿಟಿವ್ ಅಂತ ಬಂದು ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ
ಅದಕ್ಕೆ ಅದನ್ನು ಟೆಸ್ಟ್ ಮಾಡೋದಕ್ಕೆ ಬೇಕಾದ ಎಕ್ವಿಪ್ಮೆಂಟ್ ಇಲ್ಲಿ ಜೆ ಸಿ ಹಾಸ್ಪಿಟ್ಲಲ್ಲಿ ಇಲ್ಲ ಅಂತ ಮೊನ್ನೆ ಪ್ರಸ್ತಾಪ ಆಯಿತು.
ಇಲ್ಲ, ಅದು ನಾವು ಟಿ ಎಚ್ ಅವ್ರಿಗೂ ಮಾತಾಡಿದ್ದೀವಿ. ಬಹುಶಃ ಇವತ್ತು ನಾಳೆ ಒಳಗೆ ಅದು ಅವೈಲೇಬಲ್ ಆಗುತ್ತೆ. ಟಿ ಎಚ್ ಅವ್ರು ಭರವಸೆ ಕೊಟ್ಟಿದ್ದಾರೆ, ಅದು ಇವತ್ತು ನಾಳೆ ಒಳಗೆ ಅವೈಲೇಬಲ್ ಆಗುತ್ತೆ. ಅದೇ ಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಟೆಸ್ಟಿಂಗ್ ಕಿಟ್ಟಲ್ಲಿ ಅದು ಪಾಸಿಟಿವ್ ನೆಗೆಟಿವ್ ಅಂತ ಬರುತ್ತೆ. ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು twenty seven B of N D P S act ಅಡಿ ಪ್ರಕರಣ ದಾಖಲಿಸ್ತಾ ಇದ್ದೀವಿ. ಇದು ಒಂದು ಭಾಗ. ಎರಡನೇದು, ಈ ಗಾಂಜಾ ಬೆಳೆಯೋರಿಗೆ ನಾವು ಟ್ವೆಂಟಿ ಎ ಅಡಿಯಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ. ಗಾಂಜಾ ಬೆಳೆಯೋರಿಗೆ ಅಥವಾ ಗಾಂಜಾ ಪೆಡ್ಲರ್ಸ್ ಅಂತ ಹೇಳ್ತಾರೆ, ಅವ್ರದ್ದು ಕಮರ್ಷಿಯಲ್ ಇಂಟೆನ್ಷನ್ಸ್ ಇಟ್ಕೊಂಡ್ಬಿಟ್ಟು ಅದನ್ನು ಮಾರ್ತಾರೆ. ಕಮರ್ಷಿಯಲ್ ಇಂಟೆನ್ಷನ್ ಇಟ್ಕೊಂಡ್ಬಿಟ್ಟು ಅದನ್ನು ತಂದು ಮಾರ್ತಾರೆ. ಅಂಥವ್ರನ್ನೂ ಕೂಡ ನಾವು ಸದೆ ಬಡಿದಿದ್ದೀವಿ. ಮೊನ್ನೆ ಒಂದು ಪ್ರಕರಣ ಆಗಿದೆ, ಎರಡು ಕೆ ಜಿ ಗಾಂಜಾನ ನಾವು ಸೀಸ್ ಮಾಡಿದ್ವಿ. ಅದನ್ನು ನಾವು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ವಿ. ಎರಡು ಕೆ ಜಿ ಡ್ರೈ ಗಾಂಜಾ ಅವನು ತೊಗೊಂಬರ್ತಾ ಇದ್ದ ತೀರ್ಥಹಳ್ಳಿಗೆ ಮಾರುವ ಉದ್ದೇಶದಿಂದ ಅವನ ಅವನನ್ನು ನಾವು ನಾವು ಇಂಟರ್ಸೆಪ್ಟ್ ಮಾಡಿ ಆ ಗಾಂಜಾನ ನಾವು ವಶಕ್ಕೆ ಪಡೆದು ಇಬ್ಬರನ್ನ ನಾವು ಜೈಲಿಗೆ ಕಳಿಸಿದ್ವಿ. ಅಂದರೆ ಪ್ರಕರಣ ದಾಖಲ ಮಾಡಿದ್ವಿ. ಸೊ ಗಾಂಜಾ ವಿರುದ್ಧ ನಮ್ಮ ಹೋರಾಟ ಇದನ್ನು ನಾವು ನಿರಂತರವಾಗಿ ನಾವು ಡೆಫಿನೆಟ್ಲಿ ಇದನ್ನು ಕ್ಯಾರಿ ಆನ್ ಮಾಡ್ತೀವಿ. ಬಟ್ ಒಂದು ಮನವಿ ಅಂದರೆ ಎಸ್ಪೆಷಲಿ ಸ್ಟೂಡೆಂಟ್ಸ್ ಕಮ್ಯುನಿಟಿ ಅಥವಾ ಯಂಗ್ ಜನ್ರೇಷನಲ್ಲಿ ಅಂತಂದರೆ ಈ ಗಾಂಜಾ ಅನ್ನೋದು ಒಂಥರ ನರಕ. ಗಾಂಜಾ ಲೋಕ ಅನ್ನೋದು ನರಕ ಯಾತನೆ ಅದು. ಅದರಿಂದ ಎಷ್ಟರ ಮಟ್ಟಿಗೆ ನಾವು ದೂರ ಇರ್ತೀವಿ ಅದು ನಮಗೆ ಒಳ್ಳೆಯದು. ಇದು ಒಂದು ಮನುಷ್ಯನ ಬರೇ ಫಿಸಿಕಲ್ ಅವನತಿ ಕಾರಣ ಆಗಲ್ಲ, ಓವರ್ ಆಲ್ ಪರ್ಸ್ನಾಲಿಟಿ ಅವನತಿಗೆ ಕಾರಣ ಆಗುತ್ತೆ. ಫಿಸಿಕಲ್ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ಏನೊಂದು ಆಯಾಮಗಳಿರ್ತವೆ ಮನುಷ್ಯನಿಗೆ, ಆ ಎಲ್ಲ ಆಯಾಮಗಳು ಕುಸಿದು ಹೋಗ್ಬಿಡುತ್ತೆ. ಅವನು ತನ್ನ ಐಡೆಂಟಿಟಿನ ಕಳ್ಕೊತಾನೆ. ಒಬ್ಬ ಗಾಂಜಾ ಹೊಡೆದಿರೋ ಒಂದು ಅಡಿಕ್ಟ್ ಆಗಿರೋ ಮನುಷ್ಯನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅವನಲ್ಲಿ ಆ ಜೀವನ ಚೈತನ್ಯ ಅನ್ನೋದು ಇರಲ್ಲ. ಸೊ ಹೀಗಾಗಿ ನಾವು ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಹೋಗಿ ಎಸ್ಪೆಷಲಿ ಯಂಗರ್ ಜನ್ರೇಷನ್ಗೆ ಇದ್ರ ಬಗ್ಗೆ ನಾವು ತುಂಬ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದರಿಂದ ದೂರ ಇರಿ, ಇದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ಅವೇರ್ನೆಸ್ ಸೆಷನ್ಸ್ನ ಇನ್ನು ಮುಂದೆನೂ ಮಾಡ್ತಾ ಮಾಡ್ತೀವಿ. ಇದರಲ್ಲಿ ನಮ್ಮ ಪತ್ರಿಕಾ ಮಿತ್ರರದಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು ನಮಗೆ ಸಹಕಾರ ಬೇಕು. ಎಲ್ಲೇನೇ ತೀರ್ಥಹಳ್ಳಿಯಲ್ಲಿ ಅಥವಾ ಎಲ್ಲೇನೇ ನಮಗೆ ಗಾಂಜಾ ರಿಲೇಟೆಡ್ ಮಾಹಿತಿಗಳಿದ್ದರೆ, ಕನ್ಸಂಪ್ಷನ್ ಆಗಿರ್ಬೋದು, ಪೆಡ್ಲಿಂಗ್ ಆಗಿರ್ಬೋದು ಅಥವಾ ಕಲ್ಟಿವೇಷನ್ ಆಗಿರ್ಬೋದು, ದಯವಿಟ್ಟು ನನಗೆ ಅಥವಾ ನಮ್ಮ ಎನಿ ಪೊಲೀಸ್ ಆಫೀಸರ್ಸ್ಗೆ ಮಾಹಿತಿ ಕೊಡಿ. ನಿಮ್ಮ ಹೆಸರನ್ನು ಅಥವಾ ಯಾರು ಕೊಟ್ಟಿರ್ತಾರೆ ಮಾಹಿತಿನ ನಾವು ಗುಪ್ತವಾಗಿಡ್ತೀವಿ. ಎಲ್ಲಿನೂ ಅವರನ್ನು ಎಕ್ಸ್ಪೋಸ್ ಮಾಡಲ್ಲ. ಇಂಥವ್ರು ಹೇಳಿದ್ದಾರೆ ಅಂತ ನಾವು ಯಾರಿಗೂ ಹೇಳಲ್ಲ. ನಾವು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀವಿ. ದಯಮಾಡಿ ನಮ್ಮ ಮಾಹಿತಿ ಕೊಟ್ಟರೆ ನಾವು ಅದನ್ನು ಅಟೆಂಡ್ ಮಾಡ್ತೀವಿ.